ಎಲ್ಲ ಬರ್ತಾರೆ. ನಾನು ಫೋಟೋ ತೆಗೆಸ್ಕೊಳಕ್ಕಲ್ಲ, ಸಿನಿಮಾ ನೋಡ್ತಾರೆ, ಎಲ್ಲ ಇದೆ. ನಾವು ಪ್ರೆಸ್ ಮೀಟ್ ಮಾಡಿ ಗಣೇಶ ಅವರ ಸಂಘದವರು ಇವರು, ಕರುನಾಡು ಸೇನಾ ಅಧ್ಯಕ್ಷ ಇವರು, ಅವರು ಗೌರವ ಅಧ್ಯಕ್ಷರು ನಮ್ಮ ಗಣೇಶ ಅವರು. ಆ 4 ಪಾಯಿಂಟ್ ಹೇಳಿದ್ವಿ ನಾವು. ಅವ್ರು ಹೇಳಿದ್ದಾರೆ, ನಮ್ಮ ಕರುನಾಡು ಸೇನೆಗೆಲ್ಲ ಹೇಳ್ತೀನಿ, ಎಲ್ಲ ಸದಸ್ಯರು ನಮ್ಮ ಸಿನಿಮಾ ನೋಡ್ಬೇಕಂತ ನಾನು ಹೇಳ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಒಂದು ಕರ್ಸಿದ್ದೀನಿ ರಾಜವ್ರೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪ್ರೆಸ್ ಮೀಟ್ ಮಾಡೋದು ಬೇರೆ, ಓಡಾಡೋದು ಬೇರೆ. ಒಬ್ಬ ವ್ಯಕ್ತಿ ಅವ್ರ ಸಂಘದವ್ರಿಗೆ ಒಂದು ಮಾತು ಕೊಟ್ರೆ, ಸಾಯಿ ಪ್ರಕಾಶ್ ಅವ್ರ ಪಿಕ್ಚರ್ ಚೆನ್ನಾಗಿ ಒಳ್ಳೆ ಪಿಕ್ಚರ್ ಮಾಡಿದ್ದಾರೆ, ನೀವೆಲ್ಲ ನೋಡ್ಬೇಕಂತ. ಇದು ಕಮರ್ಷಿಯಲ್ ಪಿಕ್ಚರ್ ಅಂದ್ರೆ ನಾವು ಯಾರ ಸಹಕಾರ ಬೇಕಾಗಿಲ್ಲ, ಆಟೋಮೆಟಿಕ್ ದುಡ್ಡು ಮಾಡುತ್ತದು. ಇದು ಒಬ್ಬ ಜೀವ ಉಳಿಸುವಂತ ಒಂದು ಮೋಟಿವೇಶನಲ್ ಫಿಲಿಮ್, ಅದರಿಂದ ಎಲ್ಲರ ಸಹಕಾರ ಬೇಕು. ಆ್ಯಕ್ಚುಲಿ ಕನ್ನಡ ಹೋರಾಟಗಾರರು ಆದ್ರೂ ಕತೆ ಕೇಳಿ ನಾನಿದ್ದೀನಿ, ನಾನೆಲ್ಲ ಸದಸ್ಯ ಕೇಳ್ತಾ ಅಂತ ಮಾತು ಕೊಟ್ಟಿದ್ದಾರೆ ಬಸವರಾಜ್ ಅವರು. ನಿಮ್ಮ ಬಾಯಿನಿಂದ ನಮ್ಮ ಪಿಕ್ಚರ್ ಬಗ್ಗೆ
September 10 ಚಿತ್ರ ತುಂಬ ಅದ್ಭುತವಾಗಿ ಬಂದಿದೆ. ಈ ಒಂದು ತುಂಬ ನಾವು ನೋಡಿದ್ದೀವಿ, ನಮ್ಮ ಗಣೇಶರೆಲ್ಲ ತೋರಿಸಿದ್ರು. ಈ ಒಂದು ಸಿನಿಮಾಕ್ಕೆ ನಾವೆಲ್ಲ ನಮ್ಮ ಕರ್ನಾಟಕ ಸೇನೆ ಇಡೀ 25 ಜಿಲ್ಲೆಯಲ್ಲಿ ಬೆಂಬಲ ಕೊಡ್ತೀವಿ. ಈ ಒಂದು ಕಾರ್ಯಕ್ರಮ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರಚಾರ ಮಾಡಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಹಿರಿಯ ಡೈರೆಕ್ಷನ್ ಮಾಡಿದ್ದಾರೆ, ಸುಮಾರು 105 ಸಿನಿಮಾ ಮಾಡಿದ್ದಾರೆ. ತುಂಬ ಅದ್ಭುತ. ಯಾಕಂದ್ರೆ ನಾವು ಒಂದು ಸಿನಿಮಾ ಮಾಡ್ಬೇಕಂತೇಳಿ ಯಾರ ಮಗ ಅಂತೇಳಿ ಮಾಡಿ ರೆಡಿ ಮಾಡಿದ್ವಿ. ಒಂದು 30% ಆಗಿದೆ, ಇನ್ನೂ 70% ಆಗ್ಬೇಕಾದ್ರೆ ಕೊರೋನಾ ಟೈಮಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಈಗ ಮತ್ತೆ ಮುಂದಿನ 2-3 ತಿಂಗಳಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಸಿನಿಮಾಕ್ಕೆ ನಮ್ಮ ಕನ್ನಡ ಸೇನೆ ಸಂಪೂರ್ಣ ಬೆಂಬಲ ಇರುತ್ತೆ. ಮುಂಚಿತವಾಗಿ ನಾವು ಒಂದು 2 ಥಿಯೇಟ್ರ್ ಟಿಕೆಟ್ ತೊಗೊತೀವಿ. ನಾವು ನಮ್ಮ ಕನ್ನಡ ಸೇನೆ 25 ಜಿಲ್ಲೆಯಲ್ಲಿ ಸಪೋರ್ಟ್ ಮಾಡ್ತೀವಿ. ಎಲ್ಲ ತುಂಬ ಜನ ಹಳಬರು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ನೋಡಿದೆ ನಾನು, ನಮ್ಮ ರಮೇಶ್ ಸರ್ ಆಗಿರ್ಬೋದು, ನಮ್ಮ ಶಶಿಕುಮಾರ್ ಆಗಿರ್ಬೋದು, ಗಣೇಶ್ ಕೇಸರ್ಕರ್ ಆಗಿರ್ಬೋದು, ತುಂಬ ಅಭ್ಯರ್ಥಿ ತುಮಕೂರು ಸಿನಿಮಾಗಳು ಚೆನ್ನಾಗಿ ಮೂಡಿ ಬಂದಿತ್ತು. ಒಂದು ದೇವ್ರ ಸಿನಿಮಾ ಮಾಡಿದ್ರು. ಯಾಕಂದರೆ ಹಿರಿಯ ಕಲಾವಿದರು ನಾವೆಲ್ಲ ಸಪೋರ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಜೊತೆ ನಮ್ಮ ಕನ್ನಡ ಸಿನಿಮಾ ಯಾವತ್ತೂ ಇರುತ್ತೆ. ಮುಂಚಿತವಾಗಿ ನಾವು ಏನು September 12ನೇ ತಾರೀಕು ರಿಲೀಸ್ ಇದೆ, ಎರಡು ಥಿಯೇಟ್ರ್ ನಾವು ಫುಲ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಎಲ್ಲರಿಗೆ ಮಾತಾಡೋ ಅವಕಾಶ ಮಾಡ್ಕೊಂಡು ಒಂದು ಸಲ ಮಾತು. ಜೈ ಹಿಂದ್, ಜೈ ಕರ್ನಾಟಕ.